ಥೈಲ್ಯಾಂಡ್ನ ಪಟ್ಟಾಯದಲ್ಲಿ ನಡೆದ ಮಿಸ್ಟರ್ ವರ್ಲ್ಡ್ ಗ್ಯಾಲಕ್ಸಿ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಕರ್ನಾಟಕವನ್ನ ಪ್ರತಿನಿಧಿಸಿದ ದೇಹದಾರ್ಢ್ಯಪಟು Vinod Mhetri ಮತ್ತು ಅಂತಾರಾಷ್ಟ್ರೀಯ ತೀರ್ಪುಗಾರರ ಪರೀಕ್ಷೆಯಲ್ಲಿ ತೇರ್ಗಡೆಯಾದ Rajesh Lohar ಅವರಿಗೆ ಇಂದು ಬೆಳಗಾವಿಯಲ್ಲಿ ಭವ್ಯ ಸ್ವಾಗತ ಸಮಾರಂಭ ಏರ್ಪಡಿಸಲಾಯಿತು. ಥೈಲ್ಯಾಂಡ್ನ ಪಟ್ಟಾಯದಲ್ಲಿ ನಡೆದ ಮಿಸ್ಟರ್ ವರ್ಲ್ಡ್ ಗ್ಯಾಲಕ್ಸಿ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಕರ್ನಾಟಕವನ್ನ ಪ್ರತಿನಿಧಿಸಿದ ದೇಹದಾರ್ಢ್ಯಪಟು Vinod Mhetri ಮತ್ತು ಅಂತಾರಾಷ್ಟ್ರೀಯ ತೀರ್ಪುಗಾರರ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ Rajesh Lohar ಅವರು ದೊಡ್ಡ ಸಾಧನೆ ಮಾಡಿದ್ದಾರೆ. Vinod Mhetri ಅವರು 60 ಕೆಜಿ ತೂಕ ವಿಭಾಗದಲ್ಲಿ ಮಿಸ್ಟರ್ ವರ್ಲ್ಡ್ ಗ್ಯಾಲಕ್ಸಿ ಪ್ರಶಸ್ತಿಯನ್ನ ಗೆದ್ದುಕೊಂಡರು. ಇದರೊಂದಿಗೆ ನಡೆದ ಅಂತಾರಾಷ್ಟ್ರೀಯ ತೀರ್ಪುಗಾರರ ಪರೀಕ್ಷೆಯಲ್ಲಿ Rajesh Lohar ಅವರು ತೇರ್ಗಡೆಯಾಗಿದ್ದಾರೆ. ಇಂದು ಬೆಳಗಾವಿಯ ಧರ್ಮವೀರ ಸಂಭಾಜಿ ಚೌಕದಲ್ಲಿ ಮಿಸ್ಟರ್ ವರ್ಲ್ಡ್ ಗ್ಯಾಲಕ್ಸಿ Vinod Mhetri ಮತ್ತು ಅಂತಾರಾಷ್ಟ್ರೀಯ ತೀರ್ಪುಗಾರ Rajesh Lohar ಅವರಿಗೆ ಬೆಳಗಾವಿಯ body builder association and sports ಹಾಗೂ ವಿವಿಧ ಗಣ್ಯರ ಸಮ್ಮುಖದಲ್ಲಿ ಅದ್ದೂರಿ ಸತ್ಕಾರ ಮಾಡಲಾಯಿತು. ಕಾರ್ಯಕ್ರಮದ ಆರಂಭದಲ್ಲಿ ಧರ್ಮವೀರ ಸಂಭಾಜಿ ಮಹಾರಾಜರ ಪ್ರತಿಮೆಗೆ ಪುಷ್ಪಹಾರ ಅರ್ಪಿಸಿ ಗೌರವ ಸಲ್ಲಿಸಲಾಯಿತು. ನಂತರ ಉಪಸ್ಥಿತ ಗಣ್ಯರು Vinod Mhetri ಹಾಗೂ Rajesh Lohar ಅವರನ್ನು ಸನ್ಮಾನಿಸಿದ್ರು. ಬೆಳಗಾವಿಗೆ ಆಗಮಿಸಿದ ಈ ಇಬ್ಬರು ಗಣ್ಯರು ಧರ್ಮವೀರ ಸಂಭಾಜಿ ಚೌಕದಲ್ಲಿ ಪಟಾಕಿ ಸಿಡಿಸಿ ಅದ್ದೂರಿ ಸ್ವಾಗತ ಕೋರಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಮುಖಂಡ ರಮಾಕಾಂತ್ ಕೊಂಡಸ್ಕರ್ ಅವರು, ದೇಹದಾರ್ಢ್ಯಪಟು Vinod Mhetri ಅವರು ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ದೊಡ್ಡ ಯಶಸ್ಸು ಗಳಿಸಿ ಬೆಳಗಾವಿಯ ಹೆಸರನ್ನ ಕೇವಲ ದೇಶದಲ್ಲಿ ಮಾತ್ರವಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಬೆಳಗಿಸಿದ್ದಾರೆ. ಸಮಸ್ತ ಬೆಳಗಾವಿಯ ಪರವಾಗಿ ಇಬ್ಬರಿಗೂ ನನ್ನ ಹೃತ್ಪೂರ್ವಕ ಶುಭಾಶಯಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಳಿಸಿದ ಈ ಯಶಸ್ಸಿನಿಂದ ಬೆಳಗಾವಿ ಕೀರ್ತಿ ಹೆಚ್ಚಿಸಿದೆ. ಇತ್ತೀಚಿನ ದಿನಗಳಲ್ಲಿ ಯುವ ಪೀಳಿಗೆ ವಿವಿಧ ದುಶ್ಚಟಗಳಿಗೆ ಬಲಿಯಾಗುತ್ತಿರುವುದು ಆತಂಕಕಾರಿ ವಿಷಯ. ಯುವಕರ ವಿವಿಧ ಕ್ರೀಡಾ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆ ಮಾಡಬೇಕು, ನಿಯಮಿತ ಅಭ್ಯಾಸ ಮಾಡಬೇಕು ಮತ್ತು ತಮ್ಮೊಂದಿಗೆ ತಮ್ಮ ಕುಟುಂಬ ಮತ್ತು ಬೆಳಗಾವಿಯ ಹೆಸರನ್ನ ಬೆಳಗಿಸಬೇಕು. ಅವರು ವ್ಯಾಯಾಮದ ಕಡೆ ಗಮನ ಹರಿಸಬೇಕು ಮತ್ತು ಅಧ್ಯಯನದಲ್ಲೂ ಉತ್ತಮ ಪ್ರಗತಿ ಸಾಧಿಸಬೇಕು ಎಂದು ಕರೆಯನ್ನ ನೀಡಿದ್ರು.
हिरा आपल्या बेळगावसकट देशाचं नाव त्या ठिकाणी आपल्या Vinod Mhetri यांनी त्या ठिकाणी नावलौकिक केलेलं आहे. मी समस्त बेळगावकरांच्या वतीनं Vinod Mhetri यांना शुभेच्छा देतो आणि पुढील वाटचालीमध्ये त्यांनी आपल्या देशाचं नाव लौकिक करावं ही संपूर्ण बेळगावकरांच्या वतीनं त्यांना शुभेच्छा देतोय. त्याचप्रमाणे Rajesh Lohar हे देखील आपल्या बेळगावचेच आहेत आणि त्यांना आंतरराष्ट्रीय त्या ठिकाणी पंच म्हणून नेमणूक त्या ठिकाणी केली गेली. त्याबद्दल त्यांचं देखील संपूर्ण बेळगावकरांच्या वतीनं मी त्यांचं देखील अभिनंदन करू इच्छितो. बेळगाव शहर, परिसर, तालुक्यामधील संपूर्ण माझ्या व्यायाम करणाऱ्या माझ्या युवा पिढीला माझी एक विनंती आहे किंवा युवा वर्गाला एक माझी विनंती आहे, जसं आपली ही मुलं प्रत्येक क्षेत्रामध्ये नावलौकिक करतायत, मग ते अभ्यासामध्ये असेल, स्पर्धेमध्ये असेल, स्पोर्ट्समध्ये असेल.
ದಲಿತ ಮುಖಂಡ ಮಲ್ಲೇಶ್ ಚೌಗ್ಲೆ ಅವರು ಮಾತನಾಡಿ, Vinod Mhetri ಮತ್ತು Rajesh Lohar ಇಬ್ಬರು ತಮ್ಮ ಸಾಧನೆಯಿಂದ ಬೆಳಗಾವಿ ಜಿಲ್ಲೆಯೊಂದಿಗೆ ಇಡೀ ರಾಜ್ಯದ ಹೆಸರನ್ನು ದೇಶದಲ್ಲಿ ಉನ್ನತ ಸ್ಥಾನಕ್ಕೆ ಕೊಂಡೊಯ್ದಿದ್ದಾರೆ. ಅವರಿಗೆ ಬೆಳಗಾವಿಯ ಅನೇಕ ಕ್ರೀಡಾಪಟುಗಳು ಬೆಳಗಾವಿಯ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಈಗ ಯುವ ಪೀಳಿಗೆ ಕ್ರೀಡಾ ಕ್ಷೇತ್ರಕ್ಕೆ ಬರಬೇಕು ಮತ್ತು ತಮ್ಮೊಂದಿಗೆ ತಮ್ಮ ಜಿಲ್ಲೆಯ ಹೆಸರನ್ನ ಸಹ ಬೆಳಗಿಸಬೇಕು ಎಂದು ಆಶಯಿಸಿದ್ರು.
Vinod Mhetri आणि Rajesh Lohar आज त्यांनी भारताचे नाव पूर्ण जगभर आपलं नाव दाखल केलेलं आहे. मला वाटते बेळगावची एक खासियत आहे की हॉकी असून दे की फुटबॉल असून दे की क्रिकेट असून दे, जसं आता परवा सुजय सातेरी याचं सुद्धा निवड झाली आहे राज्य पातळीवर. विशेष करून हे दोन्ही पण दोघं जण आम्हाला वाटलं होतं की हे नक्कीच पदक आणतील आणि पदक आणले आणि बेळगावचे नाव, विशेष करून अनगोळ या भागाचे नाव आणि त्यांच्या आई वडिलांचे नाव आणि आमचे राजे छत्रपती शिवाजी महाराज, छत्रपती शाहू महाराज, छत्रपती संभाजी महाराज, बाबासाहेब आंबेडकर या विचाराचे, गुरु बसवण्णा या विचाराचे यांनी चाललेले आहे.
ಸತ್ಕಾರಕ್ಕೆ ಉತ್ತರಿಸಿದ Mr World Galaxy Vinod Mhetri ಅವರು ಭಾವುಕರಾಗಿ ಮಾತನಾಡಿದ್ರು. ಕಳೆದ 20 ವರ್ಷಗಳ ನನ್ನ ಅವಿರತ ಪ್ರಯತ್ನಕ್ಕೆ ಇಂದು ಫಲ ಸಿಕ್ಕಿದೆ. ಬೆಳಗಾವಿಯ District Body Builder Association and Sports ನನಗೆ ಈ ವೇದಿಕೆಯನ್ನ ಒದಗಿಸಿಕೊಟ್ಟಿದ್ದಕ್ಕಾಗಿ ನಾನು ಅವರಿಗೆ ಕೃತಜ್ಞತನಾಗಿದ್ದೇನೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನನಗೆ ದೊರೆತ ಈ ಯಶಸ್ಸಿನ ಸಂಪೂರ್ಣ ಯಶಸ್ಸು ನನ್ನ ಪೂಜ್ಯ ತಂದೆ ತಾಯಿಯರಿಗೆ ಸಲ್ಲಿಸುತ್ತದೆ. ನನ್ನ ಕುಟುಂಬದವರು ನನಗೆ ಸದಾ ಬೆಂಬಲ ನೀಡಿದ್ದಾರೆ ಮತ್ತು ನನ್ನ ತರಬೇತಿದಾರರು ನನಗೆ ಸರಿಯಾದ ಮಾರ್ಗದರ್ಶನ ನೀಡಿದ್ದಾರೆ. ಇದರಿಂದಲೇ ನಾನು ಈ ದೊಡ್ಡ ಯಶಸ್ಸು ಸಾಧಿಸಲು ಸಾಧ್ಯವಾಯಿತು ಎಂದರು.
आज त्यांनी राहिले असते तर त्यांनी मला ह्या गेममध्ये लई म्हणजे लई खूप सपोर्ट करत होते. आज त्यांनी नाही आहेत, मला लई हर्ट व्हायला लागलंय. त्यांनी आज हे बघितले असते तर लई चांगला वाटलं असतं मला. तर याच्या मागे माझ्या वाईफनी मला हेल्प हे म्हणजे लई सपोर्ट केली. ते अतिरिक्त सगळ्यात मेन इम्पॉर्टंट म्हणजे Rajesh Lohar सर आणि संजय सुंदकर अण्णा आणि रमाकांत कोंडुस्कर दादा आणि Belgaum bodybuilding association and स्पोर्ट्सवाले सगळी मेंबर, सगळ्यांनी मला लई हेल्प केले, सपोर्ट केले, मोटिवेट केले. म्हणून आज
ಈ ಸತ್ಕಾರ ಸಮಾರಂಭದಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಮುಖಂಡ ರಮಾಕಾಂತ್ ಕೊಂಡಸ್ಕರ್, ದಲಿತ ಮುಖಂಡ ಮಲ್ಲೇಶ್ ಚೋಗ್ಲೆ, ಕರ್ನಾಟಕ ರಾಜ್ಯ body builder association and sports ಅಧ್ಯಕ್ಷ ಸಂಜಯ್ ಸುಂಟರ್ಕರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಸಂಕಲ್ಪ ಶಿಂದೆ, KNN Kannada news, Belagavi.